ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾಗ್ಯಗೆ ನಿಜವಾಗ್ಲೂ ಕೂಡ ಮುಖಭಂಗ ಆಗ್ತದ. ತನ್ಮಯ್ ಮಾಡಿದ ಕೆಲಸಕ್ಕೆ ಭಾಗ್ಯನ ಅರೆಸ್ಟ್ ಮಾಡೋ ಚಾನ್ಸಸ್ ಇದೆಯಾ, ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಭಾಗ್ಯ ತನ್ನ ಮನೆಗೋಸ್ಕರ ತುಂಬಾ ಕಷ್ಟಪಡ್ತಿದ್ದಾರೆ. ಆ ಒಂದು ಕಷ್ಟವನ್ನು ಗುಂಡಣ್ಣ ನೋಡಿದ್ದಾಗಿದೆ. ಅದೇ ಕಾರಣಕ್ಕೆ ಗುಂಡಣ್ಣ ತನ್ನ ಅಮ್ಮಂಗೆ ಹೇಗಾದರೂ ಮಾಡಿ ನಾನು ಸಹಾಯ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾನೆ. ಅಮ್ಮಂಗೆ ತುಂಬ ಆಯಾಸ ಆಗ್ತದೆ ಅಂತ ಮಗು ಕೇರ್ ಕೂಡ ಮಾಡ್ತು. ತನ್ನ ಅಮ್ಮನ್ನ ಚೆನ್ನಾಗಿ ನೋಡ್ಕೋಬೇಕು, ನನ್ನಮ್ಮ ಕಷ್ಟ ಪಡ್ತಿದ್ದಾಳೆ ನಮಗೋಸ್ಕರ ಅಂತ. ಬಟ್ ನಿಜವಾಗ್ಲೂ ಇಲ್ಲಿ ಭಾಗ್ಯಗೆ ಗೊತ್ತಾಗಿಲ್ಲ ನನ್ನ ಮಗ ನನ್ನ ಮಾಡ್ತಿರೋ ಕೆಲಸನ ನೋಡ್ಬಿಟ್ಟಿದ್ದಾನೆ ಅಂತ. ಅಲ್ಲಿ ಭಾಗ್ಯ ಈ ಒಂದು ವಿಷಯ ನಮ್ಮ ಮನೇಲಿ ಯಾರಿಗೂ ಕೂಡ ಗೊತ್ತಾಗಬಾರ್ದು ಅಂತ ಕೂಡ ಅವರ ಕೊಲೀಗ್ ಹತ್ರ ಹೇಳಬೇಕಿದ್ರೆ ಇಲ್ಲಿ ಗುಂಡಣ್ಣ ಅದನ್ನು ಕೂಡ ಕೇಳಿಸ್ಕೊಂಡ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಮನೆಯಲ್ಲೂ ಕೂಡ ಆ ವಿಷಯನ ಪ್ರಸ್ತಾಪ ಮಾಡಲಿಲ್ಲ, ಅಮ್ಮನ ಕೂಡ ಪ್ರಶ್ನೆ ಮಾಡಲಿಲ್ಲ. ಆದರೆ ಅಮ್ಮನ ಕಷ್ಟ ಮಾತ್ರ ಅರ್ಥಕೊಂಡಂತಹ ಗುಂಡಣ್ಣ ತಾನು ಏನು ಹೇಗಾದರೂ ಮಾಡಿ ಅಮ್ಮಂಗೆ ಸಹಾಯ ಮಾಡಬೇಕು ಸ್ವಲ್ಪನಾದರೂ ಅಂತ ಯೋಚನೆ ಮಾಡ್ತಾನೆ. ಅದೇ ರೀತಿಯಾಗಿ ಈ ಕಡೆ ಮಗ ಅಮ್ಮನ ಬಗ್ಗೆ ಯೋಚನೆ ಮಾಡ್ತಿದ್ರೆ ಆ ಕಡೆ ಅಪ್ಪ ಹೇಗೆ ಹೆಂಡ್ತಿನ ಸೋಲಿಸಿ ಮನೆಯವ್ರನ್ನ ಬೀದಿಗೆ ತರೋದು ಅಂತ ಯೋಚನೆ ಮಾಡ್ತಿದ್ದಾರೆ. ಅದೇ ಕಾರಣಕ್ಕೆ ಇಲ್ಲಿ ಶ್ರೇಷ್ಠ ಜೊತೆ ಮದುವೆ ಆಗಿದ್ರು ಕೂಡ ನೆಮ್ಮದಿಯಾಗಿರೋಕ್ಕಾಗ್ತಿಲ್ಲ. ಇಲ್ಲಿ ಭಾಗ್ಯ ಗೆಲುವು ನಿಜವಾಗ್ಲೂ ತಾಂಡವ್ ಸೋಲಲ್ಲ, ತಾಂಡವ್ ಸಾವು ಅಂತ ಹೇಳ್ಬೋದು. ಇಲ್ಲಿ ಭಾಗ್ಯ ಸೋಲು, ತಾಂಡವ್ ಗೆಲುವಾಗಿದೆ. ಆದರೆ ಇಲ್ಲಿ ಭಾಗ್ಯ ತಾಂಡವ್ ಮುಂದೆ ಗೆದ್ದು ಬೀಗಿದ್ದಾರೆ, ಸೋತು ಗೆದ್ದಿದ್ದಾರೆ. ಅದೇ ಕಾರಣಕ್ಕೆ ಇಲ್ಲಿ ತಾಂಡವ್ಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ, ಕೂತಲ್ಲಿ ಕೂರಕ್ಕಾಗ್ತಿಲ್ಲ, ನಿಂತಲ್ಲಿ ನಿಲ್ಲೋಕ್ಕಾಗ್ತಿಲ್ಲ, ಮಲ್ಗೋಗಂತೂ ಸಾಧ್ಯನೇ ಇಲ್ಲ. ಕೂತ್ರು ನಿಂತರು ಭಾಗ್ಯ ಭಾಗ್ಯ ಅನ್ನೋ ಕನವರಿಕೆ ಅಂತೂ ತಾಂಡವ್ಗೆ ನಿಲ್ತಾನೆ ಇಲ್ಲ. ಅದೇ ಒಳ್ಳೆ ರೀತಿ ಆಗಿದ್ರೆ ಉದ್ಧಾರ ಆಗ್ತಿತ್ತಾನು. ಒಂದು ಮನೇನ ಹಾಳು ಮಾಡಬೇಕು, ಅದು ಬೇರೆ ಯಾರ ಮನೇನೂ ಕೂಡ ಅಲ್ಲ, ತಂದೆ ಮನೆ ಹಾಳಾಗಬೇಕು. ತನ್ನ ಮನೆ ಹಾಳು ಮಾಡಿದ್ರೆ ಆಗ ಅವರು ಬೀದಿಗೆ ಬೀಳ್ತಾರೆ, ಆಗ ಅವರು ನನ್ನ ಪರ ಬರ್ತಾರೆ ಅಂತ. ಮನೆಯವ್ರನ್ನ ಬೀದಿಗೆ ತಂದಾದರೂ ತನ್ನ ಅಪ್ಪ ಅಮ್ಮ ಮಕ್ಕಳನ್ನ ನನ್ನ ಕಡೆ ಸೆಳ್ಕೋತೀನಿ ಅನ್ನೋದು ಇಲ್ಲಿ ತಾಂಡವ್ನ ಒಂದು ಇಚ್ಛೆ ಆಗ್ಬಿಡಿದೆ. ಅದೇ ಕಾರಣಕ್ಕೋಸ್ಕರ ಈ ಕಡೆ ಭಾಗ್ಯಗೆ ಕೆಲಸ ಇದೆ. ಕೆಲಸ ಇದ್ಮೇಲೆ, ಶೆಫ್ ಕೆಲಸ ಸಿಕ್ಕಿದ ಮೇಲೆ ಅವಳು ಯಾಕೆ ಹೆದರ್ತಾಳೆ, ಖಂಡಿತ ನಾನು ಸೋಲ್ಬೇಕಾಗತ್ತೆ ಅವಳ ಮುಂದೆ ಅಂತ ಅಂದ್ಕೊಂಡಿದ್ದೆ. ನನಗೆ ಕಾಲ್ ಮಾಡಿಕೊಡು ಶ್ರೇಷ್ಠ ಅಂತ ಕೇಳ್ತಾರೆ. Because ಬೇರೆ ಯಾರಿಗೂ ಅಲ್ಲ ಅವರು ಕಾಲ್ ಮಾಡಿಕೊಡು ಅಂತ ಕೇಳ್ತಿರೋದು. ಅದೇ ಭಾಗ್ಯನ ಕೆಲಸದಿಂದ ತೆಗೆದಂತಹ ಕನಿಕಾಗೆ ಕಾಲ್ ಮಾಡಿಕೊಡು ಅಂತ ಕೇಳ್ತಾರೆ. ಯಾಕೆ ತಾಂಡವ್ ಅಂತ ಕೇಳ್ತಿದ್ರೆ, ಯಾಕೆ ಅಂದರೆ ಅವಳು ಕೆಲಸ ಮಾಡಿದರೆ ಇಷ್ಟೆಲ್ಲ ಆಗ್ತಿತ್ತ, ಅರ್ಧಂಬರ್ಧ ಕೆಲಸ ಮಾಡಿದಾಳೆ, ಅವಳ ಹತ್ರ ನಾನು ಮಾತಾಡ್ತೀನಿ, ಸುಮ್ಮನೆ ಕೊಡು ಅಂದಾಗ ಕಾಲ್ ಮಾಡಿ ಕೊಡಬೇಕಾಗತ್ತೆ. ಆ ಕಡೆ ಕೆಲಸ ಮಾಡಿ ಮುಗಿಸಿದ್ರು ಇವಳು ಕಾಟ ತಪ್ಪಲಿಲ್ಲ ಅಂತ ಅಂದ್ಕೊಂಡೆ. ಕನಿಕಾ ಶ್ರೇಷ್ಠ ಹೇಳು ಅಂತ ಕಾಲ್ ರಿಸೀವ್ ಮಾಡಿದ್ರೆ ಇಲ್ಲಿ ನಾನು ಅವಳ ಹಸ್ಬೆಂಡ್ ಮಾತಾಡ್ತಿರೋದು ಅಂತ ಹೇಳ್ತಿದ್ದಾರೆ ಇಲ್ಲಿ ತಾಂಡವ್. ಜೊತೆಗೆ ಇಲ್ಲಿ ಭಾಗ್ಯ ಕತೆ ಏನಾಯಿತು? ಅದೇನೋ ಭಾಗ್ಯನ ಕೆಲಸದಿಂದ ತೆಗ್ದೇ ಅವಳಿಗೆ ನೀನು ಕೂಡ ಕೆಲಸನೇ ಸಿಗೋದಿಲ್ಲ ಅಂತ ಹೇಳ್ತಿದ್ಯಲ್ಲ, ಏನಾಯಿತು ಈಗ? ಅವಳು ಶೆಫ್ ಆಗಿ ಕೆಲಸ ಮಾಡ್ತಿದ್ದಾಳೆ ಅಂದಾಗ ನನಗೂ ಕೂಡ ಗೊತ್ತಾಗಿದೆ ಅಂದಾಗ ಗೊತ್ತಾಗಿದೆ ಅಂತ ಹೇಳ್ತಿದ್ಯಲ್ಲ, ನೀನು ಏನು ಮಾಡ್ಕೊಂಡೆ ಅಂದಾಗ ನಾನು ಕೂಡ ನೋಡ್ತಾ ಇದ್ದೀನಿ ಎಲ್ಲಿ ಕೆಲಸ ಮಾಡ್ತಿದ್ದಾಳೆ ಅಂತ ಹುಡುಕಿಸ್ತಾ ಇದ್ದೀನಿ, ಇನ್ನೂ ಕೂಡ ಸಿಕ್ಕಿಲ್ಲ. ಇಷ್ಟೆಲ್ಲ ಮಾತಾಡ್ತಿದ್ಯಾ ಅಲ್ವಾ, ನೀನೇ ಹುಡುಕ್ಬಿಟ್ಟು ನನಗೆ ಹೇಳು, ಆಮೇಲೆ ನನ್ನ ಕೆಲಸ ಏನಿದೆ ಅಂತ ನನಗೆ ಗೊತ್ತಿದೆ, ನಾನು ಮಾಡಿ ಅಲ್ಲಿ ಮಾತಾಡಿ ಅವಳನ್ನ ಕೆಲಸದಿಂದ ತೆಗೆಸ್ತೀನಿ ಅಂತ ಕನಿಕಾ ಹೇಳ್ತಾರೆ. ಈ ಕಡೆ ತಾಂಡವ್ ಕೂಡ ಇನ್ನೇನು ಮಾಡೋದು, ಅವಳು ಎಲ್ಲಿದ್ದಾಳೆ, ಎಲ್ಲಿಗೆ ಹೋಗ್ತಿದ್ದಾಳೆ, ಯಾವ ಕೆಲ್ಸಕ್ಕೆ ಹೋಗ್ತಾಳೆ ಎಲ್ಲವನ್ನ ಕೂಡ ಅಬ್ಸರ್ವ್ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಫಾಲೋ ಮಾಡಬೇಕು ಅಂತಾನೂ ಕೂಡ ಅನ್ಕೋತಾರೆ. ಆ ಕಡೆ ಗುಂಡಣ್ಣ ಭಾಗ್ಯ ಕೈಗೆ ಒಂದು ಕ್ಷಣ ಸಿಕ್ಕಿ ಬಿದ್ದುಬಿಡ್ತಾರೆ. ಯಾಕಂದರೆ ಬಟ್ಟೆ ಪೂರ ಗಲೀಜಾಗಿದೆ, ಜೊತೆಗೆ ಜೇಬಲ್ ದುಡ್ಡು ಸಿಕ್ಕಿದೆ. ಅದು ನೋಡಿ ನಿಜವಾಗ್ಲೂ ಭಾಗ್ಯಗೆ ಆಶ್ಚರ್ಯ ಆಗುತ್ತೆ. ಜೊತೆಗೆ ಬಂದು ಕೇಳ್ತಿದ್ದಾಗೆ ಅದು ನನ್ನ ಫ್ರೆಂಡ್ದು ಒಂದು ಜೇಬ್ ತೂತಾಗಿತ್ತು, ಅದೇ ಕಾರಣಕ್ಕೆ ನನಗೆ ಕೊಟ್ಟಿದ್ದ, ಮರ್ತ್ಕೊಂಡು ತೊಗೊಂಡು ಬಂದ್ಬಿಟ್ಟಿದ್ದೀನಿ ಅಂದಾಗ ಮೊದಲು ಹೋಗಿ ಕೊಟ್ಬಿಡು ಆಯಿತಾ, ಇನ್ನು ಮುಂದೆ ಈ ರೀತಿ ಗಲೀಜು ಮಾಡ್ಕೊಂಡು ಬರಬೇಡ ಗುಂಡಣ್ಣ ಅಂತ ಎಚ್ಚರಿಕೆ ಕೊಡ್ತಾರೆ ಭಾಗ್ಯ. ತದನಂತರ ಮತ್ತೆ ಬೆಳಗ್ಗೆ ಆಗ್ತಿದ್ದಾಗೆ ಇಲ್ಲಿ ಸ್ಕೂಲ್ಗೆ ಹೊರಡೋಕೆ ಇಲ್ಲಿ ಗುಂಡಣ್ಣ ಸಿದ್ಧವಾಗಿದ್ದಾನೆ. ಬಟ್ ನಿನ್ನೆ ಸಿಕ್ಬಿದ್ದಿರೋದ್ರಿಂದ ಈ ಬಾರಿ ಆ ಒಂದು ಬುಟ್ ಪಾಲಿಶನ್ನು ಮನೆಯಿಂದ ತೊಗೊಂಡು ಹೋಗ್ತಾ ಇಲ್ಲ ತನ್ಮಯ್, ಹಾಗೆ ಅಮ್ಮನ ಜೊತೆ ಹೋಗ್ತಿದ್ದಾನೆ. ಅಮ್ಮನ ಜೊತೆ ಹೋಗ್ಬೇಕಿದ್ರೆ ಈ ಕಡೆ ಕುಸುಮ ಅವ್ರು ಬಂದಿದ್ದೆ, ಒಂದು ಲಂಚ್ ಕ್ಯಾರಿಯರ್ನ ಕೊಡ್ತಾರೆ ಭಾಗ್ಯಗೆ. ಏನಿದು ಭಾಗ್ಯ, ಡಬ್ಬಿ ಹಾಕ್ಕೊಂಡು ಮರ್ತು ಹೋಗ್ತಿದ್ಯಲ್ಲ, ಹೌದು ನಿನ್ಗೆ ಅಲ್ಲೇ ಊಟ ಸಿಗತ್ತಲ್ವ ಚೆನ್ನಾಗಿರೋದು, ನೀನು ಯಾಕೆ ಮನೆಯಿಂದ ತೊಗೊಂಡು ಹೋಗ್ತೀಯ ಅಂದಾಗ ಅಯ್ಯೋ ಅತ್ತೆ ಆರೋಗ್ಯ ಹಾಳಾಗ್ಬೋದು ಅಂತ ಅಷ್ಟೇ ಅಂತ ಹೇಳ್ತಾರೆ. ಇನ್ನು ಮುಂದೆ ನೀನು ಈ ರೀತಿ ಎಲ್ಲ ಆಟೋದಲ್ಲೆಲ್ಲ ಹೋಗಬೇಡ, ಆಟೋಗೆ ಖರ್ಚಾಗ್ಬಿಡತ್ತೆ ದುಡ್ಡು, ಅದೇ ಕಾರಣಕ್ಕೋಸ್ಕರ ನೀನು ಕಾರ್ ಕೇಳು ಆಯಿತಾ, ಕಾರ್ ಕೊಡಲ್ಲ ಅಂತ ಹೇಳಿದರೆ ನನ್ನ ಕೆಲಸ ಬಿಡ್ತೀನಿ ಅಂತ ಹೇಳು. ಖಂಡಿತವಾಗ್ಲೂ ಅವ್ರು ನಿನ್ನನ್ನು ಕೆಲಸದಿಂದ ಕಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ, ಯಾಕಂದರೆ ನೀನು ಅಂಥ ಒಳ್ಳೆ ಕೆಲಸಗಾತಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಸರಿ ಆಯಿತು ಅಂತ ಇಲ್ಲಿ ಭಾಗ್ಯ ಹೇಳ್ತಿದ್ರೆ ಆ ಕಡೆ ಗುಂಡಣ್ಣ ನಿಜವಾಗ್ಲೂ ಕೂಡ ಅಮ್ಮನ್ನೇ ನೋಡ್ತಿದ್ದಾನೆ. ಯಾಕಂದರೆ ಅವನಿಗೆ ತುಂಬ ಚೆನ್ನಾಗಿ ಗೊತ್ತು ಅಮ್ಮ ಏನು ಕೆಲಸ ಮಾಡ್ತಿದ್ದಾರೆ ಅಂತ. ಅದೇ ಕಾರಣಕ್ಕೋಸ್ಕರ ಏನೂ ಮಾತಾಡದೆ ಅಮ್ಮನ್ನೇ ನೋಡ್ತಿದ್ದಾನೆ. ಜೊತೆಗೆ ಆ ಕಡೆ ತಾಂಡವ್ ಇಲ್ಲಿ ಫಾಲೋ ಮಾಡೋದಕ್ಕೆ ಆಲ್ರೆಡಿ ಮನೆ ಮುಂದೆ ಹಾಜರಾಗಿದ್ದಾರೆ, ಯಾರಿಗೂ ಕೂಡ ಗೊತ್ತಿಲ್ಲ. ಈ ಕಡೆ ಭಾಗ್ಯ ಮತ್ತು ತನ್ಮಯ್ ಇಬ್ಬರು ಕೂಡ ಆಟೋದಲ್ಲಿ ಹೋಗ್ತಿದ್ದಾಗೆ ಅದನ್ನು ಫಾಲೋ ಮಾಡಿಕೊಂಡು ತಾಂಡವ್ ಕೂಡ ಹೋಗ್ತಿದ್ದಾನೆ. ನಂತರ ಇಲ್ಲಿ ಸ್ಕೂಲ್ಗೆ ಡ್ರಾಪ್ ಮಾಡ್ತಿದ್ದಾಗೆ ಈ ಕಡೆ ಬಾಯಮ್ಮ ಅಂತ ಹೇಳಿ ಮಗ ಹೇಳಿದ ತಕ್ಷಣ ಒಂದಿನಾದರೂ ಈ ತನ್ಮಯ್ ನನಗೆ ಇಷ್ಟು ಪ್ರೀತಿಯಿಂದ ಬಾಯ್ ಹೇಳಿದಾನ ಅಂತ ಹೇಳಿ ಕೆಂಡಾಮಂಡಲ ಆಗ್ಬಿಡ್ತಿದ್ದಾರೆ ತಾಂಡವ್. ಜೊತೆಗೆ ಈ ಕಡೆ ಭಾಗ್ಯ ಹೋಗ್ತಿದ್ದಾಗೆ ಇಲ್ಲಿ ತನ್ಮಯ್ ಸ್ಕೂಲ್ಗೆ ಹೋಗೋದಿಲ್ಲ, ಸ್ಕೂಲ್ಗೆ ಬದಲಾಗಿ ಅದೇ ಬೂಟ್ ಪಾಲಿಶ್ ಅಂಕಲ್ ಹತ್ರ ಹೋಗ್ತಿದ್ದಾನೆ. ಇದು ನೋಡಿ ಆಶ್ಚರ್ಯ ಆಗ್ತದೆ ತಾಂಡವ್ಗೆ.
ಎಲ್ಲಿಗೆ ಹೋಗ್ತಿದ್ದಾನೆ ಇವನು? ಸ್ಕೂಲ್ಗೆ ಹೋಗೋದು ಬಿಟ್ಟು ಏನು ಮಾಡೋಕೆ ಹೊರಟಿದ್ದಾನೆ ಅಂತ ಫಾಲೋ ಮಾಡ್ಕೊಂಡು ಹೋಗ್ತಿದ್ರೆ ಅಲ್ಲಿ ಅವ್ರ ಹತ್ರ ನನಗೆ ಮತ್ತೆ ಪ್ರಾಜೆಕ್ಟಿಗೆ ಬೇಕು ಅಂತ ಹೇಳಿ ಬುಟ್ ಪಾಲಿಶ್ ಎಲ್ಲವನ್ನ ಕೂಡ ತೊಗೊಂಡು ಬೇರೆ ಹುಡುಗ ಹೋಗ್ತಿದ್ರೆ ಈ ಕಡೆ ತಾಂಡವ್ ಬಂದಿದೆ. ಅವ್ರ ಹತ್ರ ಕೇಳ್ತಾರೆ, ಇನ್ನೂ ಪ್ರಾಜೆಕ್ಟ್ ಇದೆ ಅಂತ ತೊಗೊಂಡು ಹೋದ ಆ ಹುಡುಗ ಸ್ಕೂಲ್ಗೆ ಅಂದಾಗ ಸ್ಕೂಲ್ ಇರೋದು ಈ ಕಡೆ ಅಲ್ವಾ, ಇವನು ಎಲ್ಲಿ ಹೋದ ಅಂತ ಹೇಳಿ ಫಾಲೋ ಮಾಡ್ಕೊಂಡು ಹೋಗ್ತಿದ್ದಾರೆ. ಆ ಕಡೆ ಬುಟ್ ಪಾಲಿಶ್ ಅಂತ ಹೇಳಿ ಯಾರೋ ಬರ್ತಾರೆ, ಬುಟ್ ಪಾಲಿಶ್ ಮಾಡ್ತಿದ್ದಾನೆ. ಫೈನಲಿ ಅದನ್ನು ನೋಡಿ ತಾಂಡವ್ಗೆ ಶಾಕ್ ಆಗ್ತದೆ, ಸಿಟ್ಟು ಬರ್ತದೆ, ಕರಳು ಕೂಡ ಹಿಂಡ್ತಿದೆ ಅಂತಲೇ ಹೇಳ್ಬಹುದು. ತನ್ನ ಮಗನ ಪರಿಸ್ಥಿತಿಲಿ ನೋಡೋಕೆ ಆಗ್ತಿಲ್ಲ. ತದನಂತರ ಬ್ಲ್ಯಾಕ್ ಬೂಟ್ ಪಾಲಿಶ್ ಹಾಕ್ಬಿಡ್ತಾನೆ ಬ್ರೌನ್ ಶೂಸ್ಗೆ. ಹಾಗಾಗಿ ಅವ್ರ ಹತ್ರ ಬೈಸ್ಕೊಂಡಿದ್ದೆ ತಂದೆ ಸ್ಕೂಲ್ ಡ್ರೆಸ್ಸಲ್ಲಿ ಅದನ್ನು ಕ್ಲೀನ್ ಮಾಡಲಿಕ್ಕೂ ಕೂಡ ಹೋಗ್ತಾನೆ. ಅವ್ರ ಕೋಪ ಮಾಡ್ಕೊಂಡು ತೊಗೊಂಡು ಹೊರಟೆ ಬಿಡ್ತಾರೆ. ತದನಂತರ ಆ ಕಡೆ ತನ್ಮಯ್ ಅಂತದ್ದಾಗೆ ತನ್ಮಯ್ ಹೆದ್ರೋಗ್ತಾನೆ ಅಪ್ಪನ್ನ ನೋಡಿ. ಈ ಕಡೆ ಏನದಲ್ಲ, ಆ ಭಾಗ್ಯ ನಿನ್ನನ್ನು ಈ ರೀತಿ ದುಡಿಯೋಕೆ ಬಿಟ್ಟಿದ್ದಾಳ, ಸಾಕಾಗ್ತಿಲ್ಲ ಅಂತೆಲ್ಲ ಹೇಳ್ತಿದ್ರೆ ಈ ಕಡೆ ತನ್ಮಯ ಇಲ್ಲ, ಅಮ್ಮಂಗೆ ಆ ರೀತಿ ಹೇಳಬೇಡಿ, ಇದಕ್ಕೆಲ್ಲ ಅಮ್ಮ ಕಾರಣ ಅಲ್ಲ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ನೀನು, ಅವಳಿಂದಾನೇ ಇಷ್ಟೆಲ್ಲ ಆಗಿರೋದು, ಹೋ ಏನು ಅದು ನೋಡ್ಕೋತೀನಿ ಸಂಸಾರ ನೋಡ್ಕೋತೀನಿ ಅಂದ್ಕೊಂಡು ಈ ರೀತಿ ನಿನ್ನ ಕೆಲಸ ಮಾಡೋಕೆ ಬಿಟ್ಟಿದ್ದಾಳ ಅಂತ ಹೇಳಿ ಕಿರ್ಚಾಡ್ತಿದ್ದಾಗೆ ಇದಕ್ಕೆಲ್ಲ ಅಮ್ಮ ಅಲ್ಲ ಕಾರಣ, ನೀವೇ ಕಾರಣ ಅಂತ ಹೇಳಿ ತನ್ಮಯ್ ಹೇಳಿದ ತಕ್ಷಣ ಇನ್ನೂ ಕೂಡ ಕೋಪ ಮಾಡ್ಕೊಂಡಿದ್ದೆ, ಇರು ನೀನು ಮಾಡ್ತೀನಿ, ಮೊದಲು ಅವಳು ಕಾಲ್ ಮಾಡ್ತೀನಿ ಅಂತಿದ್ದಾರೆ. ಆ ಕಡೆ ಕೂಡ ಭಾಗ್ಯ ನಿಜವಾಗ್ಲೂ ಕೂಡ ತುಂಬ ಕಷ್ಟ ಅನುಭವಿಸ್ಬೇಕಾಗಿದೆ. ಅಡ್ವಾನ್ಸ್ ಕೂಡ ಸಿಗ್ತಿಲ್ಲ, ಒಂದಷ್ಟು ದುಡ್ಡು ಕೊಡಿ ಅಂದರೂ ಕೂಡ ಕೊಡ್ತಿಲ್ಲ, ಮ್ಯಾನೇಜರ್ ಚೇಂಜ್ ಆಗಿದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅದ್ರ ನಡುವೆ ಸ್ಕೂಲ್ ಟೀಚರ್ ಕೂಡ ಕಾಲ್ ಮಾಡಿ ನಿಮ್ಮ ಮಗ ಬರ್ತಾ ಇಲ್ಲ ಸ್ಕೂಲ್ಗೆ ಅಂತ ಕಂಪ್ಲೇಂಟ್ ಮಾಡಿದ್ದಾರೆ. ಅದೇ ಯೋಚನೆ ಆಗಿರೋ ಟೈಮಲ್ಲಿ ಇಲ್ಲಿ ತಾಂಡವ್ ಕಾಲ್ ಮಾಡಿದ್ದೆ, ಮನೆಗೆ ಬೇಗ ಬಾ ಅಂತ ಹೇಳಿ ಕರೆದು ಮನೆಗೆ ಎಳ್ಕೊಂಡು ಬಂದು ಇಲ್ಲಿ ಗುಂಡಣ್ಣ ಮಾಡಿರುವ ಅವಾಂತರನ ಮನೆಯವ್ರ ಮುಂದೆ ಬಿಚ್ಚಿಟ್ಟಾಗ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಜೊತೆಗೆ ಇಲ್ಲಿ ತಾಂಡವ್ ಇದಕ್ಕೆಲ್ಲ ಭಾಗ್ಯನೇ ಕಾರಣ ಹಾಗೆ ಹೀಗೆ ಅಂತ ಹೇಳಿ ಮುಖಭಂಗ ಮಾಡ್ತಿದ್ದಾರೆ. ಇದರ ನಡುವೆ ಪೊಲೀಸವ್ರಿಗೂ ಕಂಪ್ಲೇಂಟ್ ಕೊಟ್ಟು ಈ ರೀತಿ ಕೆಲಸಕ್ಕೆ ಹಾಕಿದ್ದಾಳೆ ಅಂತ ಹೇಳಿ ಭಾಗ್ಯನ ಅರೆಸ್ಟ್ ಮಾಡಲಿಕ್ಕೆ ಮನೆಗೆ ಬಂದರೂ ಅಚ್ಚುರಿ ಇಲ್ಲ. ತಾಂಡವ್ ಬೇಕಾದ್ರೆ ಆ ಕೆಲಸ ಮಾಡೋಕ್ಕೂ ಕೂಡ ಹಿಂಜರಿಯೋದಿಲ್ಲ. ಹಾಗಿದ್ರೆ ಏನು ಆಗ್ಬೋದು ಮುಂದೆ ಮುಂದಿನ.